ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸ್ಗೆ ನನ್ನ ಕಡೆಯಿಂದ big hi. Soujanya, justice for Soujanya. Soujanya ಒಂದು ಕೇಸ್ ಏನಿದೆ ನಿಜವಾಗ್ಲೂ ಕೂಡ ದಿನದಿಂದ ದಿನ, ದಿನದಿಂದ ದಿನಕ್ಕೆ ಹೇಗಾದರೂ ಮಾಡಿ ಸೌಜನ್ಯಗೆ ನ್ಯಾಯ ಸಿಗಲಿ, ಸೌಜನ್ಯಗಾಗಿರುವಂತಹ ಒಂದು ಅನ್ಯಾಯಕ್ಕೆ ಯಾವಾಗ ನ್ಯಾಯ ಸಿಗುತ್ತೆ? ಮಂಜುನಾಥ ಸ್ವಾಮಿ ನಿಜವಾಗ್ಲೂ ಇರೋದೇ ಆದರೆ ಸೌಜನ್ಯಗೆ ನ್ಯಾಯ ಒದಗಿಸ್ಲಿ. ಧರ್ಮದ ನಾಡಲ್ಲಿ ಆಯಿತಾ ಒಂದು ಅಮಾಯಕ ಹೆಣ್ಮಗಳ ಒಂದು ಕೊಲೆ ಆಗಿದೆ, ಹಾಗಾದರೆ ಆ ಧರ್ಮಕ್ಕೆ ಆಯಿತಾ ಒಂದು ನ್ಯಾಯ ಒದಗಿಸುವಂಥ ಒಂದು ಧೈರ್ಯ ಇಲ್ವಾ ಅಂತ ಕೇಳ್ತಾ ಇದ್ದಾರೆ. ನಾನು ಈ ಒಂದು ವಿಷಯದಲ್ಲಿ ಆಯಿತಾ ಕೆಲವೊಂದಿಷ್ಟು ಜನಗಳದ್ದು ಹೆಸರುಗಳನ್ನ ಹೇಳಲೇಬೇಕು. ಏಕೆಂದರೆ ಸೌಜನ್ಯ ಕೇಸ್ ಬಗ್ಗೆ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತೇಳಿ ರಿಯಲ್ ಆಗಿ ಆಯಿತಾ ಹೋರಾಡ್ತಿರುವಂಥವ್ರು, ಸೌಜನ್ಯ ಬಗ್ಗೆ ಧ್ವನಿ ಎತ್ತಿದಂಥವ್ರ ಬಗ್ಗೆ ಖಂಡಿತವಾಗ್ಲೂ ಹೇಳಲೇಬೇಕು. ನಾವೀಗ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಮಾತ್ರ ನಮ್ಮ ಕೈಲಿ ಹೇಳೋಕ್ಕಾಗೋದು. ಆದರೆ ಸೌಜನ್ಯಗೋಸ್ಕರವಾಗಿ ಹಗಲು ರಾತ್ರಿ ಹೋರಾಡಿ ಆಯಿತಾ ಸಾಕ್ಷಿಗಳನ್ನ ಕಲೆಕ್ಟ್ ಮಾಡಿದಂಥವ್ರು, ಸಾಕ್ಷಿಗಳನ್ನ ಇಟ್ಕೊಂಡು ನ್ಯಾಯದ ಮುಂದೆ ನಿಂತಿರುವಂಥವ್ರು, ಅವ್ರ ಬಗ್ಗೆ ನಾವು ಹೇಳಲೇಬೇಕು. ಓಕೆ, ಸೌಜನ್ಯಗೆ ನ್ಯಾಯ ಕೊಡಿಸೋಕ್ಕೋಸ್ಕರವಾಗಿ ಯಾರ್ಯಾರಪ್ಪ ಹೋರಾಡ್ತಿದ್ದಾರೆ ಅಂದರೆ ಡೇ ಒನ್ನಿಂದ ನಾನು ಹೇಳಲೇಬೇಕು. ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ಗಿರೀಶ್ ಮನ್ನಣ್ಣನವರು ಆಯಿತಾ, ಅವರೊಬ್ಬ ಪೊಲೀಸ್ ದಕ್ಷ ಅಧಿಕಾರಿ ಆಯಿತಾ. ಅವರಿಗೆ ಕಾನೂನಿನ ಬಗ್ಗೆ ಎಲ್ಲವೂ ಕೂಡ ಗೊತ್ತಿದೆ, ಕಾನೂನಿನ ಬಗ್ಗೆ ಎಲ್ಲವೂ ಕೂಡ ಗೊತ್ತಿದೆ. ಕಾನೂನಿಗೆ ಬೇಕಾಗಿರುವುದು ಸಾಕ್ಷಿಗಳ ಹೊರತು ನಮ್ಮ ಮಾತುಗಳಲ್ಲ ಅನ್ನೋದು ಕೂಡ ಗಿರೀಶ್ ಮನ್ನಣ್ಣನವರಿಗೆ ಗೊತ್ತಿದೆ. ಆದರೆ ನಮ್ಮ ಗಿರೀಶ್ ಮನ್ನಣ್ಣನವರು ಈಗಲೂ ಕೂಡ ಅವ್ರು ಹೇಳುವಂಥ ಮಾತೇನು ಗೊತ್ತಾ? ನನಗೆ ಕಾನೂನಿನ ಬಗ್ಗೆ ಗೌರವ ಇದೆ, ನ್ಯಾಯದ ಬಗ್ಗೆ ನಂಬಿಕೆ ಇದೆ, ನನ್ನ ಹತ್ರ ಸೌಜನ್ಯ ಕೇಸಿಗೆ ಸಂಬಂಧಪಟ್ಟಂತಹ ಎಲ್ಲ ದಾಖಲೆಗಳಿವೆ, ಎಲ್ಲ ಸಾಕ್ಷಿಗಳಿವೆ. ನಾನು ಆಯಿತಾ ಸುಮ್ಮನೆ ಆಯಿತಾ ಅಲಿಗೇನ್ಸ್ ಮಾಡ್ತಾಯಿದ್ರೆ ಯಾರ ಬಗ್ಗೆ ಏನಾದರೂ, ಇಲ್ಲ ನಾನು ಸುಳ್ಳು ಮಾಹಿತಿ ಕೊಡ್ತಾಯಿದ್ರೆ, ತಪ್ಪಾಗಿ ನೀನೊಬ್ಬರ ಬಗ್ಗೆ ಮಾತನಾಡ್ತಿದ್ರೆ ಖಂಡಿತವಾಗ್ಲೂ ನಾನು ಅರೆಸ್ಟ್ ಆಗಲಿ ಆಯಿತಾ. ನಾನು ಏನಾದರೂ ಸುಳ್ಳು ಹೇಳ್ತಾ ಇದ್ದರೆ, ಸೌಜನ್ಯ ಕೇಸ್ ಬಗ್ಗೆ ಸುಳ್ಳು ಹೇಳ್ತಾ ಇದ್ದರೆ ನನಗೆ ಅರೆಸ್ಟ್ ಆಗಲಿ, ನನಗೆ ಶಿಕ್ಷೆ ಆಗಲಿ. ನಾನು ಸೌಜನ್ಯ ಬಗ್ಗೆ ಆಯಿತಾ ಸಾಕ್ಷಿ ಆಧಾರಗಳನ್ನು ಇಟ್ಕೊಂಡೇ ನಾನು ಮಾತನಾಡ್ತಿರೋದು. ಸೌಜನ್ಯ ಬಗ್ಗೆ ಕೂಲಂಕುಷವಾಗಿ, ಅಂದರೆ ಸೌಜನ್ಯ ಕೇಸ್ ಬಗ್ಗೆ ಕೂಲಂಕುಷವಾಗಿ ನಾನು ಆಯಿತಾ ಎನ್ಕ್ವೈರಿ ಮಾಡಿ ಸೌಜನ್ಯ ಕೇಸ್ ಬಗ್ಗೆ ಪರಿಪೂರ್ಣವಾಗಿ ಆಯಿತಾ ತಿಳ್ಕೊಂಡು ಎಲ್ಲ ದಾಖಲೆಗಳನ್ನು ಕಲೆಕ್ಟ್ ಮಾಡ್ಕೊಂಡೆ ನಾನು ಮಾತನಾಡ್ತಿರುವುದು ಅಂತೇಳಿ ನಮ್ಮ ಗಿರೀಶ್ ಮಣ್ಣಣ್ಣನವರು ಹೇಳ್ತಾರೆ. ಯಾಕೆಂದರೆ ಅವರು ಒಬ್ಬ ಪೊಲೀಸ್ ಆಫೀಸರು, ಒಬ್ಬ ದಕ್ಷ ಅಧಿಕಾರಿ. ಯಾಕೆಂತಂದರೆ ಈ ಒಂದು ಆಯಿತಾ ಏನು ಈ ರಾಜಕೀಯಗಳ ಮಧ್ಯೆ ಈ ಒಂದು ಏನು ಅಂದರೆ ನ್ಯಾಯಕ್ಕಾಗಿ ಹೋರಾಡುವರ ಸಂಖ್ಯೆ ಹೆಚ್ಚಾಗ್ತಿದ್ರು ಕೂಡ ನ್ಯಾಯ ಸಿಗ್ತಿಲ್ವಲ್ಲ ಅನ್ನೋ ಒಂದು ಕೊರಗಿನಿಂದನೇ ಅವರು ಆಯಿತಾ ಆ ಪೊಲೀಸ್ ಕೆಲಸವನ್ನು ಬಿಟ್ಟು ಸಮಾಜದ ಒಳ್ಳೆತಿಗೋಸ್ಕರವಾಗಿ ಹೋರಾಡ್ತಾ ಇದ್ದಾರೆ, ಸಮಾಜದಲ್ಲಿ ಆಗುವಂಥ ಅನ್ಯಾಯಗಳ ಬಗ್ಗೆ ಧ್ವನಿ ಎತ್ತುತ್ತಾ ಇದ್ದಾರೆ. ಗಿರೀಶ್ ಮನ್ನಣ್ಣನವರಿಗೆ ಕಾನೂನಿನ ಬಗ್ಗೆ ಎಲ್ಲ ಅರಿವಿದೆ. ಯಾಕೆಂದರೆ ಅವರು ಒಬ್ಬ ದಕ್ಷ ಅಧಿಕಾರಿ, ಕಾನೂನಿನ ಬಗ್ಗೆ ಎಲ್ಲವೂ ಗೊತ್ತಿರುವಂತಹ ನಮ್ಮ ಗಿರೀಶ್ ಮನ್ನಣ್ಣನವರೇ ಹೇಳ್ತಾರೆ, ನಾನು ಹೇಳೋದು ಏನಾದರೂ ಸುಳ್ಳಾಗಿದ್ದರೆ, ನಾನು ಆರೋಪಣೆ ಮಾಡ್ತಾ ಇರೋದು ಏನಾದರೂ ಸುಳ್ಳಾಗಿದ್ರೆ ದಯವಿಟ್ಟು ನನಗೆ ಶಿಕ್ಷೆ ಕೊಡಲಿ ಕಾನೂನು ಅಂತಾರೆ. ಓಕೆ, ಸೌಜನ್ಯ ಕೇಸ್ ಬಗ್ಗೆ ಇನ್ನೊಬ್ರು ತುಂಬ ಬಲವಾಗಿ ನಿಂತಿರೋರು ಯಾರಪ್ಪ ಅಂತಂದರೆ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು. ಈ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು ಯಾರಪ್ಪ ಅಂತ ನೋಡೋದಾದರೆ, ಏನು ಈ ಬೆಳ್ತಂಡೆ ಉಜಿರೆ ಭಾಗದಲ್ಲಿ ಆಯಿತಾ ಒಂದು ನ್ಯಾಯದ ಪರವಾಗಿ ಮಾತನಾಡುವಂಥ ವ್ಯಕ್ತಿ, ಅದೇ ಧರ್ಮದ ಪರವಾಗಿ ಮಾತನಾಡುವಂಥ ವ್ಯಕ್ತಿ, ಅದೇ ರೀತಿ ಹಿಂದೂಗಳ ಬಲಕ್ಕೆ ಯಾವಾಗಲೂ ನಿಲ್ಲುವಂಥ ವ್ಯಕ್ತಿ ನಮ್ಮ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು. ಇವರು ಕೂಡ ಸೌಜನ್ಯ ಕೇಸ್ ಬಗ್ಗೆ ಆಯಿತಾ ತುಂಬಾ ಹೋರಾಡಿದ್ದಾರೆ. ಸೌಜನ್ಯಗೆ ಹೇಗಾದರೂ ಮಾಡಿ ಆಯಿತಾ ನ್ಯಾಯ ಸಿಗಬೇಕು, ಜಸ್ಟಿಸ್ ಫಾರ್ ಸೌಜನ್ಯ, ಹೇಗಾದರೂ ಮಾಡಿ ಸೌಜನ್ಯಗೆ ನ್ಯಾಯ ಒದಗಿಸಲೇ ಕೊಡಬೇಕು ಆಯಿತಾ. ಒದಗಿಸಿ ಕೊಟ್ಟಾಗಲೇ ಆಯಿತಾ ನಮ್ಮ ಒಂದು ಧರ್ಮಕ್ಕೆ ಆಯಿತಾ ನಾವು ಕೊಡುವ ಮರ್ಯಾದೆ. ಯಾಕೆಂದರೆ ಧರ್ಮದ ನಾಡಲ್ಲಿ ಒಂದು ಅಮಾಯಕ ಹುಡುಗಿಯ ಕೊಲೆ ಆಗುತ್ತೆ, ಆದರೆ ಆ ಕೊಲೆ ಹಾಗೆ ಮುಚ್ಚಿ ಹೋಗುತ್ತೆ, ಅದಕ್ಕೆ ಕರೆಕ್ಟಾದ ಒಂದು ನ್ಯಾಯ ಸಿಗಲ್ಲ. ಅದರ ವಿರುದ್ಧವಾಗಿ ಹೋರಾಡ್ತಾರೆ ನಮ್ಮ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು. ಅವ್ರು ಹೋರಾಡೋದು ಏನಪ್ಪ ಅಂತಂದರೆ, ಯಾಕೆ ನಿಜವಾದ ಅಪರಾಧಿಗಳನ್ನು ಹಿಡಿತಾ ಇಲ್ಲ ಅಂದರೆ, ನಮ್ಮ ಸೌಜನ್ಯವನ್ನು ಕೊಲೆ ಮಾಡಿದಂತಹ, ನಮ್ಮ ಸೌಜನ್ಯವನ್ನು ಅತ್ಯಾಚಾರ ಮಾಡಿದಂತಹ ನಿಜವಾದ ಅಪರಾಧಿಗಳನ್ನು ಯಾಕೆ ನಮ್ಮ ಪೊಲೀಸರು ಹಿಡಿತಾ ಇಲ್ಲ, ಯಾಕೆ ನಮ್ಮ ಕಾನೂನ ಕಣ್ಣಿಗೆ ನಿಜವಾದ ಅಪರಾಧಿಗಳು ಕಾಣ್ತಿಲ್ಲ ಅಂತೇಳಿ ಪಾಪ ಅವ್ರು ತುಂಬ ಹೋರಾಡ್ತಾ ಇದ್ದಾರೆ. ಓಕೆ, ಇದು ಸ್ವಲ್ಪ ದಿನ ತಣ್ಣಗಾಗಿತ್ತು. ಅದಾದ ನಂತರ ಒಂದು 10 ದಿನಗಳ ಹಿಂದೆ ಇದ್ದಕ್ಕಿದ್ದಂತೆ ಸಮೀರ್ MD ಅವರು, ಅವರು ಒಂದು ಯೂಟ್ಯೂಬರು, ಅವರು ಇದ್ದಕ್ಕಿದ್ದಂತೆ ಒಂದು ವಿಡಿಯೋನ ಮಾಡ್ತಾರೆ. ಅದು ಸಾಮಾನ್ಯ ವಿಡಿಯೋ ಅಲ್ಲ ಅದು. ಆ ವಿಡಿಯೋದಲ್ಲಿ ನಿಜವಾಗ್ಲೂ ಕೂಡ ಸುಮ್ಮನೆ ನೋಡಿ, ಫಸ್ಟ್ನೇ ದಿನ ಎಲ್ಲರೂ ಸುಮ್ಮನೆ ನೋಡಿದ್ರು, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಆದರೆ ಆ ಒಂದು 33 ನಿಮಿಷದ ವಿಡಿಯೋವನ್ನು ಪರಿಪೂರ್ಣವಾಗಿ ನೋಡಿದಂಥ ನಮ್ಮ ಸಾಮಾನ್ಯರಿಗೆ, ನಮ್ಮ ಸಾಮಾನ್ಯ ಜನಕ್ಕೆ ಅರ್ಥವಾಗಿದ್ದೇನು ಅಂದರೆ, ಇಲ್ಲ ಆ ಹುಡುಗ ಮಾಡಿದಂಥ ವಿಡಿಯೋದಲ್ಲಿ ಏನೋ ಒಂದು ಸಮಥಿಂಗ್ ಇದೆ, ಆ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಆಯಿತಾ ಸೌಜನ್ಯಗೆ ಅನ್ಯಾಯವಾಗಿರೋದು ಗೊತ್ತಾಗ್ತಾ ಇದೆ. ಮತ್ತಿತರ ಕೇಸುಗಳ ಬಗ್ಗೆನೂ ಕೂಡ ಮಾತನಾಡಿದ್ದಾರೆ ಸಮೀರ್ ರೆಡ್ಡಿಯವರು. ಅದೆಲ್ಲವನ್ನು ನೋಡಿದಾಗ ಎಲ್ಲೋ ಆಯಿತಾ ಇಲ್ಲಿ ನ್ಯಾಯಬದ್ಧವಾಗಿ ಆಯಿತಾ ಪೊಲೀಸರು ತನಿಖೆಗಳನ್ನ ಮಾಡ್ತಾ ಇಲ್ಲ, ನ್ಯಾಯಬದ್ಧವಾಗಿ ಆಯಿತಾ ಅಲ್ಲಿ ನಡ್ಕಂಟಿಲ್ಲ ಅನ್ನೋದು ಗೊತ್ತಾಗ್ತಿದೆ. ಯಾಕೆಂತಂದರೆ ಸೌಜನ್ಯ ಕೇಸಲ್ಲೂ ಕೂಡ ಆಗಿರೋದಿದೆ. ಯಾಕೆಂತಂದರೆ ಪೊಲೀಸರು ಅವತ್ತು ಸ್ವಲ್ಪ ಅವರು ನ್ಯಾಯಯುತವಾಗಿ ಆಯಿತಾ ತನಿಖೆ ಮಾಡಿದ್ದೇ ಆಗಿದ್ದಿದ್ರೆ ಖಂಡಿತವಾಗ್ಲೂ ಸೌಜನ್ಯಗೆ ನ್ಯಾಯ ಸಿಕ್ಕಿರ್ತಾ ಇತ್ತು ಇಷ್ಟೊತ್ತಿಗೆ. ಆದರೆ ಪೊಲೀಸರು ಯಾಕೋ ಗೊತ್ತಿಲ್ಲ ಸೌಜನ್ಯನ ಆಯಿತಾ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂಥ ಆರೋಪಿಗಳ ಪರ ನಿಂತ್ರ, ಇಲ್ಲ ಸೌಜನ್ಯಗೆ ನ್ಯಾಯ ಕೊಡಿಸುವುದರಲ್ಲಿ ಆಯಿತಾ ಅವರ ಪಾತ್ರ ಆಯಿತಾ ಇರಲಿಲ್ವಾ ಅಂದರೆ ನಮಗೆ ಸೌಜನ್ಯಗೆ ನ್ಯಾಯ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಒಟ್ಟಾರೆ ಈ ಕೇಸ್ ಮುಚ್ಚಾಕಬೇಕು ಅಂತ ಏನಾದರೂ ಪೊಲೀಸವರು ಇದ್ರ? ಅದಲ್ಲದೆ ಓಕೆ, ಇಷ್ಟೊಂದು ಜನ ಆಯಿತಾ ಸೆಲೆಬ್ರಿಟಿಗಳಿದ್ದಾರೆ, ಇಷ್ಟೊಂದು ಜನ ಗಣ್ಯರಿದ್ದಾರೆ, ಯಾಕೆ ಸೌಜನ್ಯ ಬಗ್ಗೆ ಮಾತನಾಡಲ್ಲ? ಯಾರೂ ಕೂಡ ಸೌಜನ್ಯ ಬಗ್ಗೆ ಮಾತನಾಡೋಕ್ಕೆ ಯಾಕೆ ರೆಡಿ ಇಲ್ಲ ಅಂದರೆ ದೇವರಿಗೆ ಹೆದರಿಯೋ ಇಲ್ಲ ಧರ್ಮಾಧಿಕಾರಿಗಳಿಗೆ ಹೆದರಿಯೋ ಗೊತ್ತಿಲ್ಲ. ಇದೇನು ಅನ್ನೋದು ಗೊತ್ತಿಲ್ಲ. ನಾನು ಈಗಲೂ ಕೂಡ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರ್ಯಾರೆಲ್ಲ ಹೇಳ್ತೀರಾ ನಾವು ಧರ್ಮಸ್ಥಳಕ್ಕೆ ಹೋಗಲ್ಲ, ನಮಗೆ ಮಂಜುನಾಥ ಸ್ವಾಮಿ ಮೇಲೆ ನಂಬಿಕೆ ಇಲ್ಲ, ಹಾಗೆ ಹೀಗೆ ದಯವಿಟ್ಟು ಹೇಳ್ಬೇಡಿ. ಯಾಕೆ ಅಂದರೆ ಮಂಜುನಾಥ ಸ್ವಾಮಿ ಮೇಲೆ ಭಕ್ತಿ ಆಯಿತಾ ನಿಮಗೆ ಬಿಟ್ಟಿದ್ದು. ಆದರೆ ನಾನು ಹೇಳುವ ಒಂದು ಮಾತು ಏನು ಅಂದರೆ, ಯಾವತ್ತೂ ಕೂಡ ದೇವರ ಬಗ್ಗೆ ತಪ್ಪಾಗಿ ಮಾತನಾಡಬಾರ್ದು, ದೇವಸ್ಥಾನದ ಬಗ್ಗೆ ತಪ್ಪಾಗಿ ಮಾತನಾಡಬಾರ್ದು, ಧರ್ಮಸ್ಥಳದ ಬಗ್ಗೆ ತಪ್ಪಾಗಿ ಮಾತನಾಡಬಾರ್ದು. ಯಾಕೆಂದರೆ ಧರ್ಮಸ್ಥಳ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ಏನಿದ್ದಾರೆ ಇವತ್ತಿನ ದಿಂದ ನಮ್ಮ ಜನಗಳು ಅದನ್ನು ಪೂಜೆ ಮಾಡ್ಕೊಂಡು ಬಂದಿಲ್ಲ, ನೂರಾರು ವರ್ಷಗಳಿಂದ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ.
ತುಂಬ ಭಕ್ತಿ ಇಟ್ಟಿದ್ದಾರೆ ಮಂಜುನಾಥ ಸ್ವಾಮಿ ಮೇಲೆ. ಅದಲ್ಲದೆ ಮಂಜುನಾಥ ಸ್ವಾಮಿ ಖಂಡಿತವಾಗ್ಲೂ ಈ ಎಲ್ಲ ಬೆಳವಣಿಗೆಗಳನ್ನು ನೋಡ್ತಾ ಇದ್ದಾರೆ. ಸೌಜನ್ಯಗೆ ನ್ಯಾಯವನ್ನು ಆಯಿತಾ ಕೊಡಿಸುವಲ್ಲಿ ಮಂಜುನಾಥ ಸ್ವಾಮಿಯ ಪಾತ್ರವೂ ಕೂಡ ಇದೆ. ಯಾಕೆ ಅಂತಂದರೆ 15 ವರ್ಷದಿಂದ ಆಯಿತಾ ಈ ಕೇಸ್ ಏನಿದೆ ಇನ್ನೂ ಕೂಡ ಜೀವಂತವಾಗಿದೆ ಸೌಜನ್ಯ ಕೇಸು. ಅಂದರೆ ಮಂಜುನಾಥ ಸ್ವಾಮಿ ಕೂಡ ಖಂಡಿತವಾಗ್ಲೂ ಯಾರ ಪಾಪದ ಕೂಡ ತುಂಬಿದೆ ಅವರಿಗೆ ಖಂಡಿತವಾಗ್ಲೂ ಶಿಕ್ಷೆ ಕೊಡಿಸ್ತಾನೆ ಮಂಜುನಾಥ ಸ್ವಾಮಿ. ಅದಲ್ಲದೆ ಮಂಜುನಾಥ ಸ್ವಾಮಿ ಮೇಲೆ ಅಪಪ್ರಚಾರ ಮಾಡಬೇಡಿ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಬೇಡಿ. ನಮ್ಮ ಕೂಗು ಸೌಜನ್ಯಗೆ ನ್ಯಾಯ ಸಿಗುವುದರ ಬಗ್ಗೆ ಆಗಿರಬೇಕು ಹೊರತು ಆಯಿತಾ ದೇವಸ್ಥಾನದ ಬಗ್ಗೆ ಆಗಲಿ ಧರ್ಮಸ್ಥಳದ ಬಗ್ಗೆ ಆಗಲಿ ತಪ್ಪಾಗಿ ಮಾತನಾಡಬಾರ್ದು. ನಾನು ಹೇಳೋದಿಷ್ಟೇ. ಯಾಕೆಂದರೆ ದೇವರು ಅನ್ನೋದು ಆಯಿತಾ, ದೇವರು ಇಲ್ಲಿ ಯಾವ ತಪ್ಪು ಕೂಡ ಮಾಡಿಲ್ಲ ಆಯಿತಾ. ಮಂಜುನಾಥ ಸ್ವಾಮಿ ಏನು ತಪ್ಪು ಮಾಡಿದ್ದಾರೆ? ಏನೂ ತಪ್ಪು ಮಾಡಿಲ್ಲ. ಅವರು ದೇವರು, ಅವರು ಎಲ್ಲವನ್ನು ಕುತ್ಕೊಂಡು ನೋಡ್ತಾ ಇದ್ದಾರೆ, ಎಲ್ಲವನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಒಂದು ದಿನ ಆಯಿತಾ ಆ ಪಾಪಿಗಳ ಆಯಿತಾ ಒಂದು ಏನು ಕರ್ಮದ ಕೊಡ ತುಂಬುತ್ತೆ, ಅವಾಗ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ಓಕೆ, ಸೌಜನ್ಯ ಕೇಸ್ ಬಗ್ಗೆ ಸೆಲೆಬ್ರಿಟಿಗಳು ಯಾಕೆ ಮಾತನಾಡ್ತಿಲ್ಲ ಅಂತೇಳಿ ತುಂಬ ಜನ ಕೇಳ್ತಾ ಇದ್ದಾರೆ. ಈ ಕೇಸ್ ಬಗ್ಗೆ ಒಂದು ಇಂಟರ್ವ್ಯೂ ಅಲ್ಲಿ ನಮ್ಮ ದರ್ಶನ್ ಸರ್ ಅವರು ಮಾತನಾಡಿದ್ದಾರೆ, ಅದನ್ನು ಕೇಳಿದರೆ ನಿಮಗೆ ಗೊತ್ತಾಗುತ್ತೆ ದರ್ಶನ್ ಸರ್ ಅವರಿಗೆ ಹೆಣ್ಣು ಮಕ್ಕಳ ಮೇಲೆ ಇರುವಂತಹ ಆಯಿತಾ ಆ ಪ್ರೀತಿ, ಆ ಗೌರವ ಏನಿದೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ದರ್ಶನ್ ಸರ್ ಅವರು ಇದೇ ಸೌಜನ್ಯ ಕೇಸ್ ಬಗ್ಗೆ ಮಾತನಾಡಿರ್ತಾರೆ ಒಂದು ಇಂಟರ್ವ್ಯೂ ಅಲ್ಲಿ. ಅಂದರೆ ಆ ಹೆಣ್ಮಗಳು ಎಷ್ಟು ನೋವನ್ನು ಅನುಭವಿಸಿರ್ಬೋದು, ಆ ಹೆಣ್ಮಗಳು ಪಟ್ಟಂತಹ ಆಯಿತಾ ಯಾತನೆ ಏನಿರ್ಬೋದು, ಸೌಜನ್ಯ ಪಟ್ಟಂತಹ ಆ ಕಷ್ಟ ಏನಿರ್ಬೋದು, ಸೌಜನ್ಯ ಅನುಭವಿಸಿದ ನೋವೇನಿರ್ಬೋದು, ಆ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು, ಸೌಜನ್ಯಗೆ ನ್ಯಾಯ ಸಿಗಬೇಕು. ಯಾಕೆ ಅಂತಂದರೆ ಆ ಹೆಣ್ಮಗಳು ಪಟ್ಟಂತಹ ಕಷ್ಟ ಏನಿದೆ, ಆ ನೋವೇನಿದೆ, ಆ ವೇದನೆ ಏನಿದೆ, ಅದು ನಿಜವಾಗ್ಲೂ ಕೂಡ ಆಯಿತಾ ಆ ಮಾಡಿರುವಂತಹ ಪಾಪಿಗಳು ಅನುಭವಿಸ್ಬೇಕು. ಅಂದರೆ ಸೌಜನ್ಯನ್ನು ರೇಪ್ ಮಾಡಿ ಕೊಲೆ ಮಾಡಿದಂತಹ ಆ ಪಾಪಿಗಳು ಸೌಜನ್ಯ ಅನುಭವಿಸಿದಷ್ಟು ನೋವನ್ನು ಅನುಭವಿಸ್ಬೇಕು. ಅವರು ಅವ್ರನ್ನ ರೋಡಲ್ಲಿ ಇಟ್ಟು ಕೊಲ್ಲಬೇಕು, ಅವ್ರನ್ನ ಸುಟ್ಟಾಕಬೇಕು. ಯಾಕೆ ಅಂದರೆ ಹೆಣ್ಣು ಮಕ್ಕಳನ್ನ ಆಯಿತಾ ಈ ಥರ ಕೆಟ್ಟ ದೃಷ್ಟಿಯಿಂದ ನೋಡೋದು, ಹೆಣ್ಮಕ್ಳನ್ನ ರೇಪ್ ಮಾಡೋದು, ಇಂಥವರಿಗೆ ತಕ್ಕ ಶಾಸ್ತಿ ಆಗಬೇಕು ಅಂತೇಳಿ ನಮ್ಮ ದರ್ಶನ್ ಸರ್ ಅವರು ಒಂದು ಇಂಟರ್ವ್ಯೂ ಅಲ್ಲಿ ಮಾತನಾಡಿರ್ತಾರೆ. ಅದಲ್ಲದೆ ಸೌಜನ್ಯ ಕೇಸಾದಾಗೂ ಕೂಡ ಸೌಜನ್ಯ ಬಗ್ಗೆ ಆಯಿತಾ ಧ್ವನಿ ಎತ್ತಿದಂತಹ ನಟ ನಮ್ಮ ದರ್ಶನ್ ಸರ್ ಅವರು. ನೀವು ಏನು ಬೇಕಾದರೂ ಹೇಳಿ ದರ್ಶನ್ ಸರ್ ಅವ್ರನ್ನ, ಆದರೆ ಹೆಣ್ಣು ಮಕ್ಕಳ ಬಗ್ಗೆ ಆಯಿತಾ ಒಂದು ಒಳ್ಳೆಯ ಅಭಿಪ್ರಾಯ ಇಟ್ಕೊಂಡಿರುವಂತಹ ದರ್ಶನ್ ಅವರು, ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇಟ್ಕೊಂಡಿರುವ ದರ್ಶನ್ ಅವರು ಸೌಜನ್ಯ ಕೇಸ್ ಬಗ್ಗೆ ಮಾತನಾಡಿರ್ತಾರೆ. ಜಸ್ಟಿಸ್ ಸಿಗಬೇಕು ಸೌಜನ್ಯಗೆ. ಅದೇ ಬೇರೆ ದೇಶಗಳಲ್ಲಾಗಿದ್ದಿದ್ರೆ ಆಯಿತಾ ಇಷ್ಟೊತ್ತಿಗೆ ಸೌಜನ್ಯನ ಆಯಿತಾ ಆ ರೀತಿ ಮಾಡಿರುವಂಥ ಪಾಪಿಗಳಿಗೆ ರೋಡಲ್ಲಿ ಆಯಿತಾ ಗಲ್ಲು ಶಿಕ್ಷೆ ಕೊಟ್ಟಿರೋರು, ಶೂಟ್ ಮಾಡಿ ಬಿಸಾಕಿರೋರು ಅಂತಲೂ ಕೂಡ ಹೇಳಿದ್ದಾರೆ ದರ್ಶನ್ ಸರ್. ಅದೇ ರೀತಿ ಇನ್ನೊಬ್ಬ ಸೆಲೆಬ್ರಿಟಿ ಯಾರಪ್ಪ ಅಂತಂದರೆ ದರ್ಶನ್ ಸರ್ ಅವ್ರ ಥರನೇ ಆಯಿತಾ ಇನ್ನೊಬ್ಬ ಸೆಲೆಬ್ರಿಟಿ ನಮ್ಮ ಸೌಜನ್ಯ ಬಗ್ಗೆ ನ್ಯಾಯದ ಪರವಾಗಿ ಮಾತನಾಡಿದ್ದವ್ರು ಯಾರಪ್ಪ ಅಂತಂದರೆ ದುನಿಯಾ ವಿಜಯ್ ಅವರು. ದುನಿಯಾ ವಿಜಯ್ ಅವರು ಒಂದು ಟ್ವೀಟ್ ಕೂಡ ಮಾಡ್ತಾರೆ. ಏನಪ್ಪ ಟ್ವೀಟ್ ಅಂದರೆ, ಸೌಜನ್ಯಗೆ ನ್ಯಾಯ ಸಿಗುವವರೆಗೆ ನಾನು ಧರ್ಮಸ್ಥಳಕ್ಕೆ ಕಾಲಿಡಲ್ಲ, ಅಂದರೆ ಧರ್ಮಸ್ಥಳಕ್ಕೆ ನಾನು ಹೋಗಲ್ಲ. ನಾನು ಸೌಜನ್ಯಗೆ ನ್ಯಾಯ ಸಿಕ್ಕಿದ ಮೇಲೇ ನಾನು ಧರ್ಮಸ್ಥಳಕ್ಕೆ ಹೋಗೋದು. ಯಾಕೆಂದರೆ ಒಂದು ಹೆಣ್ಣು ಮಗಳನ್ನು ಇಷ್ಟು ಅಮಾನೀಯವಾಗಿ ಆಯಿತಾ ರೇಪ್ ಮಾಡಿ ಕೊಂದಿದ್ದಾರೆ. ಇಂತಹ ಧರ್ಮದ ನಾಡಲ್ಲಿ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಲಿಲ್ಲ ಅಂದರೆ ನಾನು ಧರ್ಮಸ್ಥಳಕ್ಕೆ ಕಾಲಿಡಲ್ಲ ಅಂತಾರೆ. ಯಾಕೆಂದರೆ ದುನಿಯಾ ವಿಜಯ್ ಟ್ವೀಟ್ ಮಾಡಿ ಹೇಳ್ತಾರೆ, ನಿನ್ನ ನಾನು ಧರ್ಮಸ್ಥಳಕ್ಕೆ ಕಾಲಿಡಬೇಕು ಅಂದರೆ ಸೌಜನ್ಯಗೆ ನ್ಯಾಯ ಸಿಗಬೇಕು, ಜಸ್ಟಿಸ್ ಫಾರ್ ಸೌಜನ್ಯ ಅಂತಾರೆ. ಓಕೆ, ನಿನ್ಯಾರು ಕೂಡ ಸೌಜನ್ಯ ಬಗ್ಗೆ ಮಾತನಾಡಲಿಲ್ವಾ ಅಂತ ಕೇಳಿದರೆ ಖಂಡಿತವಾಗೂ ಆಯಿತಾ ಬೆರಳೆಣಿಕೆ ಅಷ್ಟು ಜನ ಮಾತ್ರ ಅಷ್ಟೇ ಸೌಜನ್ಯನ ಬಗ್ಗೆ ಮಾತನಾಡಿದ್ದು. ಕಾರಣ ಇಷ್ಟೇ, ಯಾಕೆ ಅಂತಂದರೆ ಅದು ಧರ್ಮಸ್ಥಳ, ಅದು ಧರ್ಮದ ನಾಡು. ಅದಲ್ಲದೆ ಕೆಲವರಿಗೆ ಭಯನೋ ಏನೋ ಗೊತ್ತಿಲ್ಲ, ಧರ್ಮಸ್ಥಳದ ಬಗ್ಗೆ ಮಾತನಾಡೋಕ್ಕೂ ಕೂಡ ಹೆದರ್ತಾರೆ. ನಾನು ಇಲ್ಲಿ ಈಗ ಕೂಡ ಒಂದು ಕ್ಲಿಯಾರಿಟಿ ಕೊಡ್ತಾ ಇದ್ದೀನಿ ನಿಮಗೆ. ನಾವು ಈಗ justice for Soujanya, justice for Soujanya ಅಂತಿದ್ವಿ. ಆದರೆ ಈ ಒಂದು ಕೇಸನ್ನು ಹ್ಯಾಂಡ್ಲ್ ಮಾಡಬೇಕಾಗಿರೋದು ಸರ್ಕಾರ, ಈ ಕೇಸನ್ನು ಹ್ಯಾಂಡಲ್ ಮಾಡಬೇಕಾಗಿರೋದು ಕಾನೂನು ಮತ್ತು ಪೊಲೀಸರು. ಅವರೇ ಸೈಲೆಂಟ್ ಆಗಿದ್ದಾರೆ, ಅವರೇ ಇದ್ರ ಬಗ್ಗೆ ಏನನ್ನೂ ಮಾತಾಡ್ತಿಲ್ಲ ಅಂದರೆ ನಾವು ಅರ್ಚ್ಕೊಂಡು ಏನು ಪ್ರಯೋಜನ ಅಂತ ಕೇಳೋರಿಗೆ ನಾನು ಒಂದೇ ಮಾತು ಹೇಳೋದು. ಹಾಗಾದರೆ ಪೊಲೀಸವರಾಗಲಿ, ಕಾನೂನಾಗಲಿ, ಸರ್ಕಾರವಾಗಲಿ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂತಿಲ್ಲ ಅಂತ ನಾವು ಸುಮ್ಮನೆ ಇದ್ದರೆ ಸೌಜನ್ಯ ಥರ ನೂರಾರು ಕೇಸುಗಳು ಮುಚ್ಚಿ ಹೋಗ್ತವೆ. ನಮ್ಮ ಸಾಮಾನ್ಯ ಜನರು ಧ್ವನಿ ಎತ್ತುತ್ತಿದ್ದಾಗ ಮಾತ್ರ ಅಪರಾಧಿಗಳಿಗೂ ಕೂಡ ಭಯ ಇರುತ್ತೆ. ನಿನ್ಯಾರಾದರೂ ಈ ಥರ ಮಾಡೋಕ್ಕೆ ಭಯ ಪಡ್ತಾರೆ. ಯಾಕೆ ಅಂತಂದರೆ ಇತ್ತೀಚೆಗೆ ನಡೆದಂತಹ ಕೆಲವೊಂದು ಕೇಸುಗಳಲ್ಲೂ ಕೂಡ ನ್ಯಾಯ ಸಿಕ್ಕಿದೆಯಾ ಅಂತ ನೋಡೋದಾದರೆ ಖಂಡಿತವಾಗ್ಲೂ ಒಂದೆರಡು ಅಷ್ಟೇ ನ್ಯಾಯ ಸಿಕ್ಕಿರೋದು, ಬೆರಳೆಣಿಕೆಯಷ್ಟು ಮಾತ್ರ ನ್ಯಾಯ ಸಿಕ್ಕಿರೋದು. ಯಾಕೋ ಗೊತ್ತಿಲ್ಲ, ಹೆಣ್ಮಕ್ಳ ಒಂದು ಕೇಸು ಬಂದಾಗ ಹೆಣ್ಮಕ್ಳಿಗೆ ಒಂದು ರೇಪ್ ನಡೆದಿದೆ, ಹೆಣ್ಮಕ್ಳಿಗೆ ರೇಪ್ ಮಾಡಿ ಕೊಲೆ ಆಗಿದೆ ಅಂತ ಈ ಥರ ಕೇಸುಗಳು ಬಂದಾಗ ನಮ್ಮ ಪೊಲೀಸರಾಗಲಿ ನಮ್ಮ ಕಾನೂನಾಗಲಿ ಕೇಳುವ ಪ್ರಶ್ನೆಗಳಿಗೆ ಅವರು ನಡೆಸುವ ಇನ್ವೆಸ್ಟಿಗೇಷನಿಗೆ ಒಂದಕ್ಕೊಂದು ಸಂಬಂಧನೇ ಇರಲ್ಲ. ಯಾಕೆಂದರೆ ವರ್ಷಾನುಗಟ್ಟಲೆ ತಗೊಂತಾರೆ. ಯಾಕೆಂದರೆ ಕಣ್ಮುಂದೆ ಇರುತ್ತೆ ಸತ್ಯ, ರೇಪಿಸ್ಟ್ ಯಾರು ಅಂತ ಗೊತ್ತಿರುತ್ತೆ, ಕೊಲೆ ಮಾಡಿದವನು ಯಾರು ಅಂತ ಗೊತ್ತಿರುತ್ತೆ. ಆದರೆ ಅವನನ್ನು ತನಿಖೆ ಮಾಡುವಷ್ಟರಲ್ಲಿ ಅವನು ಜಾಮೀನಿನ ಮೇಲೆ ಹೊರಗಡೆ ಬಂದಿರ್ತಾನೆ. ಇದು ನಮ್ಮ ಕಾನೂನು. ನಾನು ಈಗಲೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಆಯಿತಾ ಸೌಜನ್ಯ ಪರ ಧ್ವನಿ ಎತ್ತುವರ ಸಂಖ್ಯೆ ಆಯಿತಾ ಜಾಸ್ತಿ ಆಗ್ತಾ ಇದೆ. ಆದರೆ ಆ ಧ್ವನಿ ಎತ್ತುತ್ತಿರುವವರು ಯಾರಪ್ಪ ಅಂದರೆ ನಮ್ಮಂಥ ಸಾಮಾನ್ಯ ಜನರು ಬಿಟ್ಟರೆ VIPಗಳಾಗಲಿ ಆಯಿತಾ ಮೀಡಿಯಾಗಳಾಗಲಿ ಅದೇ ಕಾನೂನಿನ ಪರ ಮಾತನಾಡುವವರಾಗಲಿ ಯಾರೂ ಕೂಡ ಧ್ವನಿ ಎತ್ತುತ್ತಿಲ್ಲ. ಯಾರಿಗೂ ಕೂಡ ಸೌಜನ್ಯ ಬಗ್ಗೆ ಮಾತನಾಡುವುದೇ ಬೇಡ, ಸೌಜನ್ಯ ಪರ ನಿಲ್ಲುವುದೇ ಬೇಡ. ಕಾರಣ ಇಷ್ಟೇ, ಮೇನ್ ಆಯಿತಾ ಮೇನ್ ರೀಸನ್ ಏನಪ್ಪ ಅಂದರೆ ಇಲ್ಲಿ ಆಯಿತಾ ದುಡ್ಡು ಆಯಿತಾ ಕೆಲಸ ಮಾಡ್ತಿದೆ ಅನ್ನೋದು ಗೊತ್ತಾಗ್ತಿದೆ. ಯಾಕೆಂದರೆ ಮನಿ ಅಂದರೆ ಯಾರ ಹತ್ರ ಹಣ ಇದೆಯೋ, ಯಾರು ದುಡ್ಡಿನಲ್ಲಿ ತುಂಬ ಶ್ರೀಮಂತನಾಗಿದ್ದಾನೋ ಅಂಥರ ಬಗ್ಗೆ ಮಾತನಾಡೋದಕ್ಕೆ ಆಯಿತಾ VIPಗಳು ಹೆದರ್ತಾರೆ, ಸೆಲೆಬ್ರಿಟಿಗಳು ಹೆದರ್ತಾರೆ. ಆದರೆ ಒಟ್ಟಾರೆಯಾಗಿ ಆಯಿತಾ ಸೌಜನ್ಯ ಕೇಸ್ ಏನಿದೆ ಆಯಿತಾ ಹಳ್ಳ ಹಿಡಿಯುತ್ತಾ ಅಂತ ಕೇಳೋರಿಗೆ ನಾನು ಒಂದೇ ಮಾತು ಹೇಳೋದು, ಖಂಡಿತವಾಗೂ ಹಳ್ಳ ಹಿಡಿಯಲ್ಲ. 15 ವರ್ಷವಾದರೂ ಸೌಜನ್ಯ ಕೇಸು ನೀವು ಇವತ್ತಿಗೂ ಕೂಡ ಜೀವಂತವಾಗಿದೆ ಅಂದರೆ ಸೌಜನ್ಯ ಆಯಿತಾ ಚಾಮುಂಡೇಶ್ವರಿಯ ಆಯಿತಾ ಒಂದು ಇದನ್ನು ತಾಳಿ, ರೂಪ ತಾಳಿ ಖಂಡಿತವಾಗ್ಲೂ ಆಯಿತಾ ಅಪರಾಧಿಗಳಿಗೆ ಶಿಕ್ಷೆ ಕೊಟ್ಟೇ ಕೊಡ್ತಾರೆ. ಇದು ಆಯಿತಾ ಬೂದಿ ಮುಚ್ಚಿದ ಕೆಂಡ. ಸೌಜನ್ಯ ಕೇಸ್ ಏನಿದೆ ಒಂಥರ ಬೂದಿ ಮುಚ್ಚಿದ ಕೆಂಡ, ಅದು ಯಾವಾಗ ಬೇಕಾದರೂ ಸಿಡಿಬೋದು, ಯಾವಾಗ ಏನು ಬೇಕಾದರೂ ಆಗ್ಬೋದು. ಆದರೆ ಸೌಜನ್ಯ ಪರ ದೃಢವಾಗಿ ನಿಂತಂಥವರಿಗೆ ನಿಜವಾಗ್ಲೂ ಕೂಡ ಹ್ಯಾಟ್ಸಾಪ್ ಹೇಳಬೇಕು ಆಯಿತಾ. ಅದು ಮಹೇಶ್ ಶೆಟ್ಟಿ ತಿಮ್ರೋಡಿಯವರಾಗಿರ್ಬೋದು, ಅದೇ ರೀತಿ ಗಿರೀಶ್ ಮಣ್ಣಣ್ಣನವರಾಗಿರ್ಬೋದು, ಅದೇ ರೀತಿ ವಿಡಿಯೋ ಮಾಡಿ ಎಲ್ಲರಿಗೂ ಆಯಿತಾ ನ್ಯಾಯ ಇದೆ ಅಂತ ತೋರಿಸಿ ಕೊಟ್ಟಂತಹ ಸಮೀರ್ MD ಆಗಿರ್ಬೋದು, ಇವರೆಲ್ಲರಿಗೂ ಕೂಡ ಆಯಿತಾ ನಿಜವಾಗ್ಲೂ ಕೂಡ ಹ್ಯಾಟ್ಸಾಫ್ ಹೇಳಬೇಕು. ಅದೇ ರೀತಿ ಕೆಲವೊಂದೆರಡು ಯೂಟ್ಯೂಬ್ ಚಾನಲ್ಗಳು ಇದ್ದಾವೆ, ಅವರು ಪ್ರತಿ ಸಾರಿ ಕೂಡ ಆಯಿತಾ ಸೌಜನ್ಯ ಪರ ಧ್ವನಿ ಎತ್ತುತ್ತಾನೆ ಇರ್ತಾರೆ, ಸೌಜನ್ಯ ಬಗ್ಗೆ ಡೀಟೇಲ್ ಆಗಿ ನಮಗೆ ತೋರಿಸ್ಕೊಡ್ತಾ ಇರ್ತಾರೆ, ಅವರಿಗೂ ಕೂಡ ನಾವು ಹ್ಯಾಟ್ಸಾಫ್ ಹೇಳಬೇಕು. ಒಟ್ಟಾರೆಯಾಗಿ ಅನ್ಯಾಯದ ಪರ ನಿಲ್ಲುವವರ ಮುಂದೆ ನ್ಯಾಯದ ಪರ ನಿಲ್ಲುವವರ ಸಂಖ್ಯೆ ಕೋಟ್ಯಾಂತರ ಇದೆ. ಯಾಕೆ ಅಂತಂದರೆ ಅನ್ಯಾಯದ ಪರ ನಿಲ್ಲುವವರ ಸಂಖ್ಯೆ ಬೆರಳೆಣಿಕೆಯಷ್ಟು ಇದೆ, ಆದರೆ ನ್ಯಾಯದ ಪರ ನಿಲ್ಲುವವರ ಸಂಖ್ಯೆ ಕೋಟ್ಯಾಂತರ ಇದೆ. ನೋಡೋಣ, ನ್ಯಾಯ ಗೆಲ್ಲುತ್ತಾ ಅನ್ಯಾಯ ಗೆಲ್ಲುತ್ತಾ. ಒಟ್ಟಾರೆಯಾಗಿ ಸೌಜನ್ಯಗೆ ನ್ಯಾಯ ಸಿಗಬೇಕು. ಸೌಜನ್ಯಗೆ ನ್ಯಾಯ ಸಿಗಲಿಲ್ಲ ಅಂತಂದರೆ ಸೌಜನ್ಯ ಕೇಸ್ ಮುಚ್ಚೋಗುತ್ತಾ ಅಂದರೆ ಖಂಡಿತವಾಗೂ ಮುಚ್ಚೋಗಲ್ಲ. ಇನ್ನು 50 ವರ್ಷವಾಗಲಿ ಸೌಜನ್ಯ ಕೇಸು ಜೀವಂತವಾಗಿರುತ್ತೆ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.